ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ಈ ಜೀವಕ್ಕೆ ಎನ್ನಾತ್ಮಕ್ಕೆ ಉಸಿರಾಗಿ ನೀ ಬೇಗ ಬಾ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು. ಪಂಚಾಶತಮ ಅಭಿಷೇಕದಲ್ಲಿ ಪವಿತ್ರಾತ್ಮರ ಅಭಿಷೇಕವನ್ನು ಪಡೆದುಕೊಂಡ ನಂತರ ಪ್ರೇಷಿತರನ್ನು ಪವಿತ್ರಾತ್ಮರು ಮುನ್ನಡೆಸಲ್ಪಟ್ಟರು. ಆ ಪಂಚಾಶತಮ ಹಬ್ಬಕ್ಕೆ ಮೊದಲು ಅವರು ಏನಾದರೂ ಕಾರ್ಯವನ್ನು ಮಾಡಬೇಕಾದರೆ ಚೀಟಿ ಹಾಕುವುದು ಅವರ ಅಭ್ಯಾಸವಾಗಿತ್ತು. ಎಸ್ ಆರ್ ನೋ, ಬೇಕು ಅಥವಾ ಬೇಡ ಅನ್ನುವ ರೀತಿಯಲ್ಲಿ ಚೀಟಿ ಹಾಕಿ ಅವರು ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆದರೆ ಪವಿತ್ರಾತ್ಮರ ಅಭಿಷೇಕದ ನಂತರ ಪವಿತ್ರಾತ್ಮರು ಸತ್ ಪ್ರೇರೇಪಣೆಯ ಮೂಲಕ ಅವರನ್ನ ಮಾರ್ಗದರ್ಶನ ತೋರಿ ಮುನ್ನಡೆಸುತ್ತಿದ್ದರು. ಆ ಒಂದು ಘಟನೆಯನ್ನ ಇಂದಿನ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಪ್ರೇಷಿತರ ಕಾರ್ಯಕಲಾಪಗಳು 15ನೇ ಅಧ್ಯಾಯ ವಚನ 1ರಿಂದ 11ರವರೆಗೆ ನೋಡುವ. ಇದರ ಹೆಡ್ಡಿಂಗ್ ನೋಡೋದಾದ್ರೆ, ಜೆರುಸಲೇಮಿನಲ್ಲಿ ಸಮ್ಮೇಳನ. ಸಮ್ಮೇಳನ ಯಾವುದೋ ಒಂದು ವಿಷಯದ ಕುರಿತು ಭಿನ್ನಾಭಿಪ್ರಾಯ ಉಂಟಾದಾಗ ಸಭೆಯ ಹಿರಿಯರೆಲ್ಲರೂ ಒಟ್ಟಾಗಿ ಸೇರಿ ದೇವರ ಆತ್ಮನಿಂದಲೂ ಪ್ರಾರ್ಥನೆಯಿಂದಲೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲು ಅವರು ಸೇರುವ ಒಂದು ಘಟನೆಯನ್ನ ನಾವು ಇಲ್ಲಿ ನೋಡುತ್ತೇವೆ. ಅವರು ಸೇರಿದುದರ ಹಿನ್ನೆಲೆ ಏನೆಂದರೆ, ಸುವಾರ್ತೆಯನ್ನ ಸಾರುತ್ತಿದ್ದಂತೆ ಅನೇಕ ಭಕ್ತ ವಿಶ್ವಾಸಿಗಳು, ಯಹೂದ್ಯರು ಮಾತ್ರವಲ್ಲದೆ ಅನ್ಯ ಜನರು ಸಹ ಪ್ರೇಷಿತರನ್ನ ಅನುಸರಿಸಿ ಧರ್ಮಸಭೆಯಲ್ಲಿ ಸೇರಿಕೊಂಡು ಧರ್ಮಸಭೆ ದಿನೇ ದಿನೇ ಬೆಳವಣಿಗೆಯನ್ನು ಪಡೆದುಕೊಳ್ಳುತ್ತಿತ್ತು. ಹೀಗೆ ಅನ್ಯ ಧರ್ಮೀಯರು ಯೇಸುವನ್ನ ವಿಶ್ವಾಸಿಸಿ ಧರ್ಮಸಭೆಯಲ್ಲಿ ಬಂದು ಸೇರಿಕೊಂಡಾಗ ಅವರಿಗೆ ಯಾವ ಯಾವ ನಿಯಮಗಳನ್ನು ಕೊಡಬೇಕು, ಅವರು ಯಾವುದನ್ನೆಲ್ಲ ಪಾಲನೆ ಮಾಡಬೇಕು ಎಂಬುದರ ವಿಷಯದಲ್ಲಿ ಸಭೆಯ ಹಿರಿಯರಲ್ಲಿ ಭಿನ್ನಾಭಿಪ್ರಾಯ ಉಂಟಾಯಿತು. ಒಂದು ಗುಂಪು ಮೋಶೆಯ ಧರ್ಮಶಾಸ್ತ್ರ, ಮೋಶೆ ವಿಧಿಸಿದ ಆಜ್ಞೆಗಳು, ಅವುಗಳನ್ನು ಸಹ ಇವರು ಪರಿಪಾಲನೆ ಮಾಡಲೇಬೇಕು ಎಂದು ಹೇಳುವುದಾದರೆ, ಮತ್ತೊಂದು ಗುಂಪು ಮೋಶೆಯ ಧರ್ಮಶಾಸ್ತ್ರದ ನಿಯಮದಿಂದ ಪ್ರಭು ಯೇಸು ನಮ್ಮನ್ನು ಬಿಡುಗಡೆ ಮಾಡಿರುವ ಕಾರಣ ಆ ಹೊರೆಯನ್ನ ಇವರ ಮೇಲೆ ಹೊರುವುದು ಬೇಡ. ಇವರು ಈಗ ತಾನೇ ಕರ್ತರಾದ ಯೇಸುವನ್ನ ವಿಶ್ವಾಸಿಸಿ ಸೌಖ್ಯವನ್ನ ಬಿಡುಗಡೆಯನ್ನ ಪಡೆದುಕೊಂಡು ಜೀವೋದ್ಧಾರದ ಮಾರ್ಗವನ್ನು ಸೇರಿದ್ದಾರೆ. ಇವರಿಗೆ ನಾವು ಹೆಚ್ಚಾದ ಹೊರೆ ಹೊರಿಸುವುದು ಬೇಡ ಎಂಬುದಾಗಿ ಆ ವಾದ ವಿವಾದದಲ್ಲಿ ಪವಿತ್ರಾತ್ಮರು ಅವರನ್ನ ಮುನ್ನಡೆಸುವ ಒಂದು ಘಟನೆಯನ್ನ ನಾವು ನೋಡುತ್ತೇವೆ. ಅದರ ಕುರಿತಾದ ವಚನ ಪ್ರೇಷಿತರ ಕಾರ್ಯಕಲಾಪಗಳು 15ನೇ ಅಧ್ಯಾಯ ವಚನ 9ರಲ್ಲಿ ನಾವು ನೋಡ್ತೀವಿ. ಅನ್ಯ ಜನರಿಗೂ ನಮಗೂ ಯಾವ ಭೇದ ಭಾವವನ್ನು ತೋರಿಸದೆ ವಿಶ್ವಾಸದ ನಿಮಿತ್ತ, ನಂಬಿಕೆಯ ನಿಮಿತ್ತ ಯೇಸುವನ್ನ ದೇವರ ಪುತ್ರ, ನಮ್ಮ ರಕ್ಷಕ ಎಂದು ನಂಬುವುದರ ಮೂಲಕ ದೇವರು ಅವರ ಪಾಪಗಳನ್ನು ಕ್ಷಮಿಸಿದರು. ಆದುದರಿಂದ ನಮ್ಮ ಪೂರ್ವಜರಿಂದಾಗಲಿ ನಮ್ಮಿಂದಾಗಲಿ ಹೊರಲಾಗದಂತ ಹೊರೆಯನ್ನು ಈ ಅನುಯಾಯಿಗಳ ಮೇಲೆ ಯಾಕೆ ಹೊರಿಸುತ್ತೀರಿ? ನಮ್ಮ ಪೂರ್ವಜರಿಂದಲೂ ಮೋಶೆಯ ಧರ್ಮಶಾಸ್ತ್ರವನ್ನ ಪರಿಪಾಲನೆ ಮಾಡಲು ಸಾಧ್ಯವಾಗಲಿಲ್ಲ. ನಮ್ಮಿಂದಲೂ 10 ಆಜ್ಞೆಗಳನ್ನ ಸಂಪೂರ್ಣವಾಗಿ ಕೈಗೊಂಡು ಜೀವಿಸಲು ಸಾಧ್ಯವಾಗಲಿಲ್ಲ. ಆದ ಕಾರಣ ದೇವರು ವಿಶ್ವಾಸದ ಮೂಲಕ ನಮ್ಮನ್ನ ರಕ್ಷಣೆ ಮಾಡಿದ್ದಾರೆ. ಯೇಸುವನ್ನ ನಾವು ನಂಬುವುದರ ಮೂಲಕ ಸಕಲ ಪಾಪ ಶಾಪಗಳಿಂದ, ಧರ್ಮಶಾಸ್ತ್ರದ ವಿಧಿ ನಿಯಮಗಳಿಂದ ನಮ್ಮನ್ನ ಬಿಡುಗಡೆ ಮಾಡಿ ನಮ್ಮನ್ನು ಅವರು ಕ್ಷಮಿಸಿರುವುದು ವಿಶ್ವಾಸದ ಮೂಲಕ. ಯೇಸು ನಾಮವನ್ನು ನಾವು ವಿಶ್ವಾಸ ಮಾಡಿರುವುದರ ಕಾರಣ. ಹೀಗಿರುವಲ್ಲಿ ಯಾಕೆ ಮತ್ತೆ ಹಳೆಯ ಒಡಂಬಡಿಕೆಯ ವಿಧಿ ನಿಯಮಗಳನ್ನ ಇವರ ಮೇಲೆ ಹೊರಬೇಕು? ಹೀಗೆ ದೇವರನ್ನೇಕೆ ಕೆಣಕುತ್ತೀರಿ? ಇದು ನಾವು ಕೃಪೆಯ ಕಾಲದಲ್ಲಿದ್ದೇವೆ. ಯೇಸುವಿನ ಶಿಲುಬೆ ಮರಣದ ಮೂಲಕ ಕೃಪೆಯನ್ನು ನಾವು ಪಡೆದುಕೊಂಡಿದ್ದೇವೆ. ಕೃಪೆಯ ಮೇಲೆ ಕೃಪೆ ಪಡೆದುಕೊಂಡಿದ್ದೇವೆ. ಯೋಹಾನನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಚನ 17ರಲ್ಲಿ ಮೋಶೆಯ ಮುಖಾಂತರ ಧರ್ಮಶಾಸ್ತ್ರ ಕೊಡಲಾಯಿತು. ಅಂದರೆ ಏನು? ಆ ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಅನುಸರಿಸುವವನು ಅದರ ಮೂಲಕ ಜೀವಿಸುತ್ತಾನೆ. ಕೊಲೆ ಮಾಡಬಾರದು. ಅವನು ಕೊಲೆ ಮಾಡದೇ ಇದ್ದರೆ ಅವನು ಸುಕ್ಷೇಮದಿಂದಿರುತ್ತಾನೆ. ಅವನು ಕೊಲೆ ಮಾಡಿದ್ದೆ ಆದರೆ ಅದಕ್ಕೆ ಸಂಬಂಧಪಟ್ಟ ಆಜ್ಞೆ, ಮತ್ತೊಂದು ಆಜ್ಞೆ, ಕೊಲೆ ಮಾಡುವವನನ್ನ ಕಲ್ಲೆಸೆದು ಕೊಲ್ಲಬೇಕು ಎಂಬ ನಿಯಮಕ್ಕೆ ಅವನು ಒಳಗಾಗುತ್ತಾನೆ. ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಮುಯ್ಯಿಗೆ ಮುಯ್ಯಿ ಅನ್ನುವ ರೀತಿಯಲ್ಲಿ. ಸೊ ಈ ಧರ್ಮಶಾಸ್ತ್ರದ ವಿಧಿ ನಿಯಮಗಳು ಮೋಶೆಯ ಮೂಲಕ ಧರ್ಮಶಾಸ್ತ್ರ ಕೊಡಲಾಯಿತು. ಆದರೆ ಪ್ರಭು ಯೇಸು ಕ್ರಿಸ್ತರ ಮೂಲಕ ಸತ್ಯ ಮತ್ತು ವರಪ್ರಸಾದ, ಸತ್ಯ ಯೇಸುವನ್ನ ನಾವು ನಂಬುವುದು, ವರಪ್ರಸಾದ ಪವಿತ್ರಾತ್ಮರ ಕೃಪೆ, ಯೇಸುವಿನ ಮೂಲಕ ನಾವು ಕೃಪೆಯ ಮೇಲೆ ಕೃಪೆಯನ್ನ ಪಡೆದುಕೊಂಡಿದ್ದೇವೆ. ಇದು ಕೃಪೆಯ ಕಾಲದ ಗ್ರೇಸ್, ಕೃಪೆಯ ಒಂದು ಕಾಲದಲ್ಲಿ ನಾವು ಜೀವಿಸುವ ಮಕ್ಕಳಾಗಿದ್ದೇವೆ. ಯಾತಕ್ಕಾಗಿ ಅವರ ಮೇಲೆ ಮತ್ತೆ ಆ ಧರ್ಮಶಾಸ್ತ್ರದ ನಿಯಮವನ್ನ ನಾವು ಹೊರಿಸಬೇಕು? ಇದು ಸರಿಯಲ್ಲ. ನಮಗೇ ಆಗಲಿ ಅವರಿಗೆ ಅಂದರೆ ಅನ್ಯ ಜನರಿಗೆ ಆಗಲಿ ಜೀವೋದ್ಧಾರ ದೊರಕುವುದು ಪ್ರಭು ಯೇಸುವಿನ ಅನುಗ್ರಹದಿಂದಲೇ. ಇವತ್ತು ನಾವು ರಕ್ಷಣೆಯನ್ನ ಪಡೆದುಕೊಂಡಿರುವುದು ನಮ್ಮ ಸತ್ಕಾರ್ಯದಿಂದಲ್ಲ. ಮೋಶೆಯ ಧರ್ಮಶಾಸ್ತ್ರವನ್ನ ಪಾಲನೆ ಮಾಡುವವನು ಅದರ ಮೂಲಕ ಜೀವಿಸುತ್ತಾನೆ. ಆ ಆಜ್ಞೆಗಳನ್ನು ಕೈಗೊಂಡು ನಡೆಯದಿದ್ದರೆ ಅವನು ಶಾಪಗ್ರಸ್ತನು. ಗಲಾತಿಯರಿಗೆ ಬರೆದ ಪತ್ರ 1ನೇ ಅಧ್ಯಾಯ ವಚನ 10, ಆ ವಾಕ್ಯವನ್ನು ಓದುವ, ಅದು ಬಹಳ ಸುಂದರವಾಗಿ ಇದರ ಬಗ್ಗೆ ನಮಗೆ ಬೇಕಾದಂತ ಒಂದು ಸ್ಪಷ್ಟ ವಿವರಣೆಯನ್ನ ನೀಡುತ್ತದೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ನನ್ರಿ, ಯೇಸುವೆ. ಗಲಾತಿಯರಿಗೆ ಬರೆದ ಪತ್ರ 3ನೇ ಅಧ್ಯಾಯ ವಚನ 10. ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನೇ ಆಧಾರವಾಗಿಟ್ಟುಕೊಂಡು ಬಾಳುವವನು ಶಾಪಗ್ರಸ್ತನು. ಏಕೆಂದರೆ ಧರ್ಮ ಗ್ರಂಥದಲ್ಲಿ ಬರೆದಿರುವುದನ್ನೆಲ್ಲ ಅನುದಿನವು ಕೈಗೊಂಡು ನಡೆಯದ ಪ್ರತಿಯೊಬ್ಬನು ಶಾಪಗ್ರಸ್ತನು. ಹಳೆಯ ಒಡಂಬಡಿಕೆ ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬರೆದಿರುವುದನ್ನೆಲ್ಲ ಅನುದಿನವೂ ಅವನು ಕೈಗೊಂಡು ನಡೆಯಬೇಕು. ಅದನ್ನು ಕೈಗೊಂಡು ನಡೆಯದಿದ್ದರೆ ಅವನು ಶಾಪಗ್ರಸ್ತನು. ಆದ ಕಾರಣ ಅದನ್ನ ಕೈಗೊಂಡು ನಡೆಯಲು ಅಸಾಧ್ಯವಾಗಿತ್ತು. ಒಬ್ಬನು ಧರ್ಮಶಾಸ್ತ್ರದ ಎಲ್ಲಾ ನಿಯಮಗಳನ್ನ ಪಾಲನೆ ಮಾಡಿ ಒಂದು ನಿಯಮವನ್ನ ಮೀರಿದರೂ ಸಹ ಅವನು ಪಾಪಿ ಎಂದೇ ಪರಿಗಣಿಸಲಾಗುತ್ತದೆ. ಯಾಕೋಬ 2:9-10 ಅಲ್ಲಿ ದೇವರ ವಾಕ್ಯ ಹೇಳುತ್ತದೆ, ವ್ಯಭಿಚಾರ ಮಾಡಬೇಡ ಎಂದು ದೇವರು ಬರೆದಿದ್ದಾರೆ ನಿಜ. ನೀನು ವ್ಯಭಿಚಾರ ಮಾಡದೇ ಇರಬಹುದು, ಆದರೆ ಕೊಲೆ ಮಾಡುವವನಾಗಿದ್ದರೆ ನೀನು ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಮೀರಿದಂತಾಗುತ್ತದೆ. ಹೀಗಿರುವಲ್ಲಿ ಆ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದರ ಮೂಲಕ ಯಾರು ದೇವರೊಟ್ಟಿಗೆ ಸತ್ಸಂಬಂಧವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲದೆ ಹೋದ ಕಾರಣ ಯೇಸುವನ್ನ ನಂಬುವವರು ನೀತಿವಂತನು ವಿಶ್ವಾಸದ ಮೂಲಕ ಸಜ್ಜೀವವನ್ನು ಪಡೆದುಕೊಳ್ಳುತ್ತಾರೆ. ವಿಶ್ವಾಸದ ಮೂಲಕ ಯೇಸುವನ್ನು ಅವರು ನಂಬಿದ್ದಾರೆ, ಯೇಸು ರಕ್ಷಕ ಎಂದು ಅವರು ನಂಬಿದ್ದಾರೆ, ಯೇಸು ನಾಮದಲ್ಲಿ ದೀಕ್ಷಾ ಸ್ನಾನ ಪಡೆದುಕೊಂಡಿದ್ದಾರೆ, ಯೇಸು ನಾಮದಲ್ಲಿ ಅವರು ಪಾಪಕ್ಷಮೆಯನ್ನು ಪಡೆದುಕೊಂಡಿದ್ದಾರೆ, ಯೇಸು ನಾಮದಲ್ಲಿ ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟಿದ್ದಾರೆ. ಇನ್ನೂ ಅವರು ಪವಿತ್ರಾತ್ಮ ಪ್ರೇರೇಪಿತ ಮಾರ್ಗದಲ್ಲಿ ನೂತನ ಸೃಷ್ಟಿಗಳಾಗಿ ಜೀವಿಸುತ್ತಾರೆ. ದೇವರ ಕೃಪೆ ಅವರನ್ನು ಮುನ್ನಡೆಸುತ್ತದೆ. ಹೀಗಿರುವಾಗ ಇದು ಮಾಡು, ಇದು ಮಾಡಬೇಡ ಅನ್ನುವ ರೀತಿಯಲ್ಲಿ ಆಜ್ಞೆಗಳನ್ನ ಅಥವಾ ಧರ್ಮಶಾಸ್ತ್ರದ ನಮ್ಮಿಂದ ಹೊರಲಾಗದ ಹೊರೆಯನ್ನ ಅವರ ಮೇಲೆ ಏಕೆ ಹೊರಿಸುತ್ತೀರಿ ಎಂದು ಮಾತುಕತೆಯಾಗುತ್ತದೆ. ಇದನ್ನು ಕೇಳಿದ್ದೆ ಸಭೆ ಸೇರಿದ್ದವರೆಲ್ಲರೂ ಮೌನರಾದರು. ಪೌಲ ಮತ್ತು ಬಾರ್ನಬನಿಗೆ ಕಿವಿ ಕೊಟ್ಟರು. ದೇವರು ಅವರ ಮುಖಾಂತರ ಅನ್ಯಧರ್ಮೀಯರ ಮಧ್ಯೆ ಎಸಗಿದ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಕುರಿತು ಕೇಳಿದರು.
ಈ ರೀತಿಯಲ್ಲಿ ಆ ದಿನದ ಒಂದು ಸಮ್ಮೇಳನವನ್ನು ಅವರು ಮುಗಿಸುತ್ತಾರೆ. ತದನಂತರದ ವಚನದಲ್ಲಿ ನಾವು ನೋಡುತ್ತೇವೆ, 20ನೇ ವಚನದಲ್ಲಿ 19-20, ಆದುದರಿಂದ ನನ್ನ ತೀರ್ಮಾನವೇನೆಂದರೆ, ಇಲ್ಲಿ ಪೌಲ ಮತ್ತು ಬಾರ್ನಬ ಸಭೆಯೊಟ್ಟಿಗೆ ಸೇರಿ ಪವಿತ್ರಾತ್ಮರ ಕೃಪೆಯಿಂದ ಅವರು ಒಂದು ಮಾರ್ಗದರ್ಶನವನ್ನ ನೀಡುತ್ತಿದ್ದಾರೆ. ದೇವರ ಕಡೆಗೆ ತಿರುಗುತ್ತಿರುವ ಅನ್ಯ ಧರ್ಮೀಯರನ್ನು ತೊಂದರೆಗೆ ಈಡು ಮಾಡಬಾರದು. ಅದಕ್ಕೆ ಬದಲಾಗಿ ನಾವು ಅವರಿಗೆ ಪತ್ರ ಬರೆದು ವಿಗ್ರಹಗಳಿಗೆ ನೈವೇದ್ಯವಾದುದು ಅಪವಿತ್ರವಾದುದು, ಅದನ್ನು ಸೇವಿಸಬಾರದು, ಅನೈತಿಕತೆಯಿಂದ ದೂರವಿರಬೇಕು, ರಕ್ತವನ್ನಾಗಲಿ ಕುತ್ತಿಗೆ ಇಸುಕಿದ ಪ್ರಾಣಿಗಳನ್ನಾಗಲಿ ತಿನ್ನಬಾರದು ಎಂದು ತಿಳುವಳಿಕೆ ಕೊಡಬೇಕು. ಏಕೆಂದರೆ ಪುರಾತನ ಕಾಲದಿಂದಲೂ ಪ್ರತಿಯೊಂದು ಸಬ್ಬತ್ ದಿನ ಮೋಶೆಯ ಧರ್ಮಶಾಸ್ತ್ರವನ್ನು ಪ್ರಾರ್ಥನಾ ಮಂದಿರಗಳಲ್ಲಿ ಓದಲಾಗುತ್ತಿದೆ ಮತ್ತು ಆತನ ಬೋಧನೆಯನ್ನು ಪ್ರತಿ ನಗರದಲ್ಲೂ ಸಾರಲಾಗುತ್ತಿದೆ. ಸೊ ಅನ್ಯಧರ್ಮೀಯರು ಯೇಸುವನ್ನ ನಂಬಿ ಜೀವೋದ್ಧಾರವನ್ನ ಪಡೆದುಕೊಳ್ಳುವಾಗ ಅವರು ಅನುಸರಿಸಬೇಕಾದ ಕೆಲವು ವಿಷಯಗಳನ್ನ ಮಾತ್ರ ಇಲ್ಲಿ ಇಷ್ಟು ಮಾಡಿದರೆ ಸಾಕು ಅವರು, ಯಾಕಂದ್ರೆ ಅವರು ಕೃಪೆಯಲ್ಲಿದ್ದಾರೆ, ಅವರ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡಿದ್ದಾರೆ ಅನ್ನುವ ರೀತಿಯಲ್ಲಿ ವಿಗ್ರಹಕ್ಕೆ ನೈವೇದ್ಯವಾದುದು ಅಪವಿತ್ರವಾದುದು, ಅನೈತಿಕತೆ, ಅದರಿಂದ ದೂರವಿರಬೇಕು. ರಕ್ತವನ್ನಾಗಲಿ ಅಥವಾ ಕುತ್ತಿಗೆ ಇಸುಕಿದ ಪ್ರಾಣಿಯ ರಕ್ತವನ್ನಾಗಲಿ ಅವರು ಭುಜಿಸಬಾರದು ಎಂಬುದಾಗಿ ತೀರ್ಮಾನವನ್ನು ಕೈಗೊಂಡು ಅನ್ಯಧರ್ಮೀಯರು, ಯಾಕಂದ್ರೆ ಅನ್ಯಧರ್ಮೀಯರು ಧರ್ಮಸಭೆಯೊಟ್ಟಿಗೆ ಕೈ ಜೋಡಿಸಿದಾಗ ಅವರಿಗೆ ಹೊರಲಾಗದ ಹೊರೆಯನ್ನ ಏರಿಸುವಾಗ ಅವರು ಬೇಸತ್ತು ಬಿಟ್ಟು ಹೋದಾರು ಎಂಬುದಾಗಿ ಅವರ ಪ್ರೀತಿಯಿಂದ ಜೀವಿಸಲು ಬೇಕಾದ ಕೃಪೆ ಲಭಿಸುವಂತಾಗಲಿ ಎಂಬುದಾಗಿ ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅನ್ಯಧರ್ಮೀಯರು ಯೇಸುವೇ ರಕ್ಷಕ ಎಂದು ನಂಬಿ ಬರುವಾಗ ಅವರನ್ನು ತಿರಸ್ಕರಿಸಬೇಡಿ. ಅವರು ಜೀವೋದ್ಧಾರದ ಶುಭ ಸಂದೇಶವನ್ನು ಕೇಳಿ ರಕ್ಷಣೆಯ ಅನುಭವವನ್ನು ಪಡೆದುಕೊಂಡು ಬರುವಾಗ ಅವರ ಮೇಲೆ ಹೊರಲಾಗದ ಹೊರೆಯನ್ನು ಹೇರದೆ ಬದಲಿಗೆ ಪವಿತ್ರಾತ್ಮರ ಮಾರ್ಗದರ್ಶನದ ಮೂಲಕ ಬಂದಂತ ಅವರು ಮಾಡುತ್ತಿದ್ದ ವಿಗ್ರಹಾರಾಧನೆಯನ್ನು ಬಿಟ್ಟು ಬಿಡಬೇಕು. ಅನ್ಯ ದೇವರುಗಳ ಆರಾಧನೆಯನ್ನು ಬಿಟ್ಟು ಬಿಡಬೇಕು. ಅನ್ಯ ದೇವರುಗಳ ಆರಾಧನೆ ಮಾಡಿದಂಥ ಪ್ರಸಾದ ನೈವೇದ್ಯವನ್ನ ಸ್ವೀಕರಿಸಲೇಬಾರದು. ಅನೈತಿಕತೆ, ಎಲ್ಲ ವಿಧವಾದ ಅನೈತಿಕತೆ, ಶಾರೀರಿಕ, ಮಾನಸಿಕ ಅಶುದ್ಧ ಕಾರ್ಯಗಳಿಂದ, ಅನೈತಿಕ ಸಂಪರ್ಕಗಳಿಂದ ಅವರು ದೂರವಿರಬೇಕು. ಈ ನಿಯಮಗಳನ್ನು ಅವರು ಪಾಲನೆ ಮಾಡಿದರೆ ಸಾಕು ಎಂಬುದಾಗಿ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಮುನ್ನಡೆಸಲ್ಪಟ್ಟ ರೀತಿಯಲ್ಲಿ ಇವತ್ತು ದೇವಸೇವಕರಾಗಲಿ, ಗುರುಗಳು, ಕನ್ಯಾಸ್ತ್ರೀಯರು, ಸುವಾರ್ತಾ ಸೇವಕರು, ಅನ್ಯಜನರು ಯೇಸುವನ್ನು ನಂಬಿ ಬರುವಾಗ ಅವರನ್ನು ಪ್ರೀತಿಯಿಂದಲೂ ದೈವಿಕ ಕೃಪೆಯಿಂದಲೂ ದೇವರ ರಾಜ್ಯದೊಳಗಡೆ ಅವರನ್ನು ಸೇರಿಸಿಕೊಂಡು ಅವರ ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾದ ಜ್ಞಾನ ಬೋಧನೆಯನ್ನು ನೀಡುತ್ತಾ ಸತ್ಯದ ಸನ್ಮಾರ್ಗದಲ್ಲಿ ಅವರನ್ನು ಮುನ್ನಡೆಸಲ್ಪಡುವಂತೆ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರಲ್ಲಿ ಅಂದು ಪೌಲ ಮತ್ತು ಬಾರ್ನಬರನ್ನು ಪ್ರೇರೇಪಣೆ ಮಾಡಿ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಿದ ಆ ಮಾರ್ಗದರ್ಶನ ಪವಿತ್ರಾತ್ಮರು ನಮ್ಮ ಮೂಲಕ ನಡೆಸಲ್ಪಡುವಂತೆ, ಪವಿತ್ರಾತ್ಮರ ಕಾರ್ಯಕಲಾಪಗಳು ನಮ್ಮಲ್ಲಿ ಜರುಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.